The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಖೇಶ್ ಪಡಿಬಾಗಿಲು. ಇವತ್ತು ಮತ್ತೆ ಒಂದು ಅದ್ಭುತವಾದ ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅತ್ಯಂತ ಸಂಭ್ರಮದ ದಿನ ಇವತ್ತು. Banu Mushtaq ಮೇಡಮ್ ಅವರು ಪತ್ರಕರ್ತೆಯಾಗಿಯೂ ವಕೀಲರಾಗಿಯೂ ಅದ್ಭುತ ಸಾಹಿತಿಯಾಗಿ ಅವರು ಬರೆದಂತ ಹಸೀನಾ ಮತ್ತು ಇತರ ಕಥೆಗಳ ಇಂಗ್ಲಿಷ್ ಅನುವಾದ the heart lamp Man Booker ಅನ್ನೋ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಇದು ಪ್ರತಿಷ್ಠಿತ ಪ್ರಶಸ್ತಿ. ಕನ್ನಡ ಭಾಷೆಗೆ ಒಂದು ವಿಶ್ವ ಮಾನ್ಯತೆಯನ್ನ ತಂದುಕೊಟ್ಟಿರುವಂತಹ ಕ್ಷಣ ಇದು. ಸಂದರ್ಭದಲ್ಲಿ Banu Mushtaq ಅವರ ಒಡನಾಡಿ ಆಗಿರುವಂತವರು, ಅವರ ಸದಾಕಾಲದ ಗೆಳತಿಯಾಗಿರುವಂತವರು, ಯುವ ಲೇಖಕಿ ಹಾಗೂ ಬರಹಗಾರ್ತಿ ಆಗಿರುವಂತಹ ಶಮಿಮ ಕುತ್ತಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ Banu Mushtaq ಅವರ ಬಗ್ಗೆ ತಿಳ್ಕೊಳ್ಳಕ್ಕೆ ಅವರ ಮೂಲಕ ಪ್ರಯತ್ನ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಶಮಿಮ ಕುತ್ತಾರ್ ಅವರು.
ಧನ್ಯವಾದಗಳು ಸರ್.
ಈಗ ನಿಮ್ಗೆ ನಾನು ಮೊದಲಾಗಿ ನಾವು ಇಬ್ರು ಸೇರ್ಕೊಂಡು Banu Mushtaq ಮೇಡಮ್ಗೆ ಕಂಗ್ರಾಚುಲೇಷನ್ ಹೇಳೋಣ, ನಮ್ಮ ವೀಕ್ಷಕರಿಗೂ ಅದು ತಲುಪಲಿ. ಈಗ ನಿಮ್ಗೆ ನಾನು ಮೊದಲಾಗಿ ಕೇಳೋದಿದ್ರೆ, Banu Mushtaq ಅವರ ಈ ಬರವಣಿಗೆ ಪಯಣ ಅಂತ ಏನ್ ಹೇಳ್ತೀವಲ್ಲ, ಜರ್ನಿ, ಆ ಜರ್ನಿ ಬಗ್ಗೆ ನಿಮ್ಮ ನೆನಪುಗಳು ಹೇಗಿದೆ, ಎಲ್ಲಿಂದ ನೀವು ಅವರು ಭೇಟಿಯಾದ್ರಿ ಅನ್ನೋ ಒಂದು ನನ್ನ ಮೊದಲ ಕುತೂಹಲ.
ಸರ್, ನನ್ಗೆ Banu Mushtaq ಮೇಡಮ್ ಹಲವು ವರ್ಷಗಳಿಂದಲೂ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಪರಸ್ಪರ ಮಾತಾಡ್ತಾ ಚರ್ಚೆ ಮಾಡ್ತಾ ಬಂದವರು. ಮೊದಲ ಬಾರಿಗೆ ಅವರನ್ನು ನಾನು ಭೇಟಿಯಾದದ್ದು ಬೆಂಗಳೂರಿನ ಕಲಾಗ್ರಾಮದಲ್ಲಿ ನಡೆದಂತಹ ಲಂಕೇಶರ ಕಮ್ಮಟದಲ್ಲಿ. ಅಲ್ಲಿ ಲಂಕೇಶರ ಒಡನಾಡಿಗಳನ್ನು ಕಮ್ಮಟ ನಡೆಸಲು ಆಹ್ವಾನಿಸಿದಾಗ ನಮ್ಗೆ ಲಂಕೇಶರ ಅನುಪಸ್ಥಿತಿಯಲ್ಲಿ ನಮ್ಮನ್ನು ಕಾಡ್ಲಿಲ್ಲ. ಯಾಕಂದ್ರೆ Banu Mushtaq ಮೇಡಮ್ ರಂತವರು ಯಾವ ರೀತಿಯಲ್ಲಿ ಲಂಕೇಶರನ್ನು ಅಲ್ಲಿ ತೆರೆದಿಟ್ರಂದ್ರೆ, ನಾವು ಲಂಕೇಶರ್ ನಮ್ಮ ಜೊತೆಗೆ ಇದ್ದಾರೆ, ಅವರೇ ಮಾತಾಡ್ತಿದ್ದಾರೆ ಅಂತಹ ಫೀಲ್ ಆಗ್ತಿತ್ತು. ಹಾಗೆ ನಾನು ಲಂಕೇಶ್ರನ್ನು ಅರಿಯಲು, ಓದಲು ಮತ್ತು ನನ್ನ ಭಾಷೆಯನ್ನು, ನನ್ನ ಬರಹವನ್ನು ಅವರ ಭಾಷೆಯಲ್ಲಿ ನೋಡಲು ನಾನು ಖಂಡಿತವಾಗಿಯೂ Banu Mushtaq ಮೇಡಮ್ ಅವರ ಸಹಕಾರವನ್ನು ತೆಗೆದುಕೊಂಡಿದ್ದೆ. ಅದಲ್ಲದೆ ನಾವು ಸಾಮಾಜಿಕ ಮತ್ತು ವರ್ತಮಾನ ಕನ್ನಡಿಗರ ವಿಷಯ ಅಥವಾ ಅವರ ಸಮಸ್ಯೆಗಳ ಕುರಿತು ಕೂಡ ಚರ್ಚಿಸ್ತಾ ಇದ್ದೇವೆ ಸರ್.
ಈಗ Banu Mushtaq ಅವರು ಅವ್ರಿಗೆ ಈ ಬೂಕರ್ ಪ್ರಶಸ್ತಿ ಸಿಗುವ ಮೂಲಕ ಅವರು ಒಂದು ದೊಡ್ಡ ಮಟ್ಟದ ನಮಗೆ ಕೂಡ ಅಲ್ಲ, ಮೊದಲೇ ಕೊಡುಗೆ ಕೊಟ್ಟಿದ್ದಾರೆ ಸಾಹಿತ್ಯಕ್ಕೆ. ಆದ್ರೆ ಈಗ ವಿಶ್ವ ಮನ್ನಣೆ ಅಂದ್ರೆ ಜಾಗತಿಕವಾಗಿ ಅದೊಂದು ಪ್ರತಿಷ್ಠೆ ನಮ್ಮ ಕನ್ನಡ ಭಾಷೆಗೂ 2000ಕ್ಕಿಂತಲೂ ಹಳೆಯ ಭಾಷೆಯಾಗಿರುವ ಕನ್ನಡಕ್ಕೂ ಸಿಕ್ಕಿದೆ ಅವರ ಮೂಲಕ. ಈ ಕೊಡುಗೆಯನ್ನ ನೀವು ಹೇಗೆ ವಿವರಿಸ್ತೀರಿ ಮತ್ತು ಕನ್ನಡ ಸಾಹಿತ್ಯಕ್ಕೆ ಅವರ ಕಥೆಗಳು, ಲೇಖಗಳು ಯಾವ ರೀತಿ ಪ್ರಭಾವ ಬೀರಿದೆ ಎಂಬುದನ್ನು ನೀವು ಹೇಳ್ಬಹುದು?
ಇದು ಬರೀ ಕನ್ನಡ ಸಾಹಿತ್ಯದ ಒಂದು ಸಂಭ್ರಮವಾಗಿ ನಮ್ಗೆ ಕಾಣ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಯಾಕಂದ್ರೆ ಇದು ಕನ್ನಡ ಭಾಷೆಯ ಸಂಭ್ರಮ ಅಂತ ಹೇಳ್ಬೋದು ನಾವು. ಕನ್ನಡಿಗರ ನೋವು ತುಮುಲಗಳನ್ನು ಅವರು, ಅದರ ಧ್ವನಿಯನ್ನು ಅವರು ಅಂತಾರಾಷ್ಟ್ರೀಯ ಅಥವಾ ಜಾಗತಿಕ ವೇದಿಕೆಯಲ್ಲಿ ಅದಕ್ಕೊಂದು ಪ್ರತಿಧ್ವನಿಯನ್ನು ಒದಗಿಸಿಕೊಟ್ಟಿದ್ದಾರೆ ಈ ಬೂಕರ್ ಮುಖಾಂತರ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ನಮ್ಮ ಕನ್ನಡಿಗರ ಇನ್ನು ಮುಂದಿನ ತಲೆಮಾರಿನ ಬರಹಗಾರರು ಅವರ ಬರಹಗಳಿಗೆ ಇನ್ನಷ್ಟು ಮೊನಚು ಒದಗಿಸುವಂತಹ ಒಂದು ವೇದಿಕೆಗಳನ್ನು ಸೃಷ್ಟಿಸಿಕೊಳ್ಬೇಕು ಮತ್ತು ಅವರು ಬರಿಬೇಕು. ಮತ್ತು Banu Mushtaqರ ಬರಹಗಳಲ್ಲಿನ ಒಳಗೊಳ್ಳುವಿಕೆ ಮತ್ತು ತಾತ್ವಿಕತೆಯ ಔದಾತ್ಯ, ಮಹಿಳಾ ಸಬಲೀಕರಣ ಅಥವಾ ಮಹಿಳೆಯರ ಸಮಾನತೆಯ ಬಗ್ಗೆ ಧ್ವನಿಯಾಗ್ಬೇಕಾದ್ರೆ ಅದು ಇವತ್ತು ಇಂತಹ ಕೃತಿಗಳ ಮುಖೇನವೇ ಚರ್ಚೆಯ ವಿಷಯ ಆಗ್ಬೇಕು ಅಂತ ನನ್ನ ಆಶಯ ಸರ್.
ಈಗ ಇದು ಮೂಲ ಒಂದು ಬಹಳ ಚರ್ಚೆಯ ವಿಷಯ. Banu Mushtaq ಅವರನ್ನ ಮುಸ್ಲಿಂ ಸಮುದಾಯ, ಇಸ್ಲಾಮಿನ ಅನುಯಾಯಿಗಳ ಸಮುದಾಯದ ಒಂದು ತುಮುಲಗಳ ಕೆಲವು ಸಂಗತಿಗಳನ್ನ ನಾವು ಹೇಳ್ಕೊಂಡು ಹೋಗಿರೋ ಕಥೆಯಾಗಿದೆ, ಈಗ ಅನುವಾದ ಆಗಿದೆ, ಜಗತ್ತಿನ ಮಟ್ಟಿಗೆ ಮುಟ್ಟಿದೆ, ಪ್ರತಿಷ್ಠಿತ ಪ್ರಶಸ್ತಿ ಸಿಕ್ಕಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಒಂದು ಸಲ ಅದು ಜಗತ್ತಿನ ಮಟ್ಟಿಗೆ ಮುಟ್ಟಿ ಅದು ದೊಡ್ಡ ಸಾಹಿತ್ಯ ಆದ್ಮೇಲೆ ನಾವು ಅದನ್ನ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಹುದಾ ಅನ್ನೋದು. ಯಾಕಂದ್ರೆ ನೀವು ಆ ಸಮುದಾಯಕ್ಕೆ ಸೇರಿದ ಅಂತ ಅನ್ನೋ ಕಾರಣಕ್ಕೆ ನಿಮ್ಗೆ ವಿಶೇಷವಾಗಿ ಅವರ ಒಡನಾಡಿ ಅನ್ನೋ ಕಾರಣಕ್ಕಾಗಿ ನಾನು ಇದು ಕೇಳ್ತಿದ್ದೆ, ಸರಿಯಾ ಅಥವಾ ಇದನ್ನ ನಾವೊಂದು ದೊಡ್ಡ ಸಾಹಿತ್ಯ ಅನ್ನೋದ್ ರೀತಿಯಲ್ಲಿ ನೋಡಬಹುದಾ? ನೀವು ಹೇಳಿ ಮೇಡಮ್, ಯಾವ ರೀತಿ ಮಾಡೋದು?
ಕತೆಗಳು ಒಂದು ಧರ್ಮದ ಅಥವಾ ಸಮುದಾಯದ ಆಚರಣೆಗಳ ಅನಾವರಣ ಅಂತ ನಾವು ಅನ್ಕೊಂಡ್ರು ಅದ್ ಯಾವತ್ತಿಗೂ ಕತೆಗಳು ಸಮರ್ಪಿಸಿದ ನಂತರ, ಒಂದು ನಾವದನ್ನು ಸಾರ್ವಜನಿಕವಾಗಿ ಸಮರ್ಪಿಸಿದ ನಂತರ ಅದು ಯಾವುದೇ ವ್ಯಾಪ್ತಿಗೆ ಖಂಡಿತವಾಗಿ ಒಳಪಡುವುದಿಲ್ಲ. ನಮ್ಮ ಸಾಮಾಜಿಕ ಅರಿವು ಹಾಗೂ ಸಾರ್ವಜನಿಕ ಪ್ರಜ್ಞೆ, ಜಾಗೃತಿ ಅದು ಹೆಚ್ಚುತ್ತಾ ಹೋಗ್ತಾ ಇದ್ದ ಹಾಗೆ ನಮ್ಮೊಳಗಿನ ಪೂರ್ವಗ್ರಹಗಳು ಕಡಿಮೆ ಆಗ್ತಾ ಹೋಗ್ತಿತ್ತು. ಆದ್ರೆ ಅನ್ಫಾರ್ಚುನೇಟ್ಲಿ ಅದು ಹಾಗೆ ಆಗ್ತಾ ಇಲ್ಲ. ನಾವು ಎಷ್ಟೇ ಡಿಜಿಟಲ್ ಆಗಿ ಎಷ್ಟೇ ಮುಂದುವರಿದ್ರು ಕೂಡ ನಾವು ಈಗ್ಲೂ ಕೂಡ ಕೆಲವು ಪೂರ್ವಗ್ರಹಗಳನ್ನು ಹಿಡಿದುಕೊಂಡೇ ಬದುಕ್ತಾ ಇದ್ದೇವೆ. ನಮ್ಮೊಳಗಿನ ನಾಗರಿಕತೆ ಇವತ್ತಿಗೂ ಅದು ಸ್ಪಷ್ಟವಾಗ್ತಾ ಇಲ್ಲ ಅಂತ ಅಂತ ಒಂದು ಭಯ ಯಾವತ್ತಿಗೂ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಇದು ಬರಿಯ ಮುಸ್ಲಿಂ ಜಗತ್ತಿಗೆ ಅಥವಾ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗದೆ ಅದು ಖಂಡಿತವಾಗಿಯೂ ಸಾರ್ವಕಾಲಿಕವಾದಂತಹ ಒಂದು ಚರ್ಚೆಗೆ ಅದು ಈಡಾಗ್ಬೇಕು ಮತ್ತು ಎಲ್ಲ ಕಟ್ಟುಪಾಡುಗಳನ್ನು ಮೀರಬೇಕು ಎನ್ನುವುದು ನನ್ನ ಒಂದು ಅಭಿಪ್ರಾಯ ಸರ್.
ಈಗ Banu Mushtaq ಅವರ ಕೃತಿಗಳಲ್ಲಿ ನಾವು ಸಾಮಾಜಿಕ ಸಮಸ್ಯೆಗಳು ಮತ್ತು ಮಹಿಳೆಯರ ಕೆಲವು ಅನುಭವಗಳಂತ ವಿಷಯಗಳಿದಾವೆ ಅನ್ನೋದು ಸ್ಪಷ್ಟ. ನೀವು ಅವರ ಜೊತೆ ನೀವು ತುಂಬಾ ಸಲ ಮಾತುಕತೆ ಆಡಿದಿರಿ ಅನ್ನೋದನ್ನ ನಾನು ಬಲ್ಲೆ, ಹಾಗಾಗಿ ನಾನು ಹೇಳ್ತಿದ್ದೀನಿ, ನೀವು ಅವ್ರು ಯಾವಾಗಾದ್ರೂ ಈಗ ತಮ್ಮ ರಿಯಲ್ ಲೈಫ್ ಅಲ್ಲಿ ಈ ರೀತಿಯ ಒಳನೋಟಗಳನ್ನ ಹಂಚ್ಕೊಂಡಿದ್ದಾರೆ ಸಾಹಿತ್ಯಕ್ಕಿಂತ ಆಚೆ?
ಸಾಮಾಜಿಕ ಸಮಸ್ಯೆಗಳು ಮತ್ತು ಮಹಿಳೆಯರ ವಿಷಯ ಬಂದಾಗ Banu Mushtaq ಮೇಡಮ್ ತಮ್ಮ ಎಂದಿನ ಮೃದು ಸ್ವಭಾವವನ್ನು ತ್ಯಜಿಸಿ ಎಲ್ಲರನ್ನು ತರಾಟೆಗೆ ತೆಗೆದುಕೊಳ್ಳುವಂತಹ ಅಥವಾ ಅವರ ಕೆಂಡಾಮಂಡಲ ವ್ಯಕ್ತಿತ್ವವನ್ನು ನಾವು ಕಾಣಬಹುದು. ಯಾಕಂದ್ರೆ ಅವರು ಬರೆದ ಕತೆಗಳೇ ಅವರ ಬದುಕಿನಲ್ಲಿ ಕಂಡುಂಡ ನೋವುಗಳು, ಮನಸ್ಸನ್ನು ತೋಯಿಸಿದಂತಹ ಘಟನೆಗಳು ಮತ್ತು ಹೃದಯದ ಆರ್ದ್ರ ಭಾವನೆಗಳನ್ನೇ ಅವರು ಕತೆಗಳನ್ನಾಗಿ ಬರೆದಿದ್ದಾರೆ. ಯಾವ ಕಾರಣಕ್ಕೂ ಅವರು ಪರಿಸ್ಥಿತಿಯೊಂದಿಗೆ ರಾಜಿ ಮಾಡಿಕೊಳ್ಳದೆ ಒಂದು ಸಮಾಜ ಅವರ ದಾರಿಯಲ್ಲಿ ಚೆಲ್ಲಿದಂತಹ ತುಂಬಾ ಸಂಪ್ರದಾಯದ ಮುಳ್ಳುಗಳು ಮತ್ತು ಪಿತೃಪ್ರಧಾನ ವ್ಯವಸ್ಥೆಯ ಕೆಲವು ಕಟು ವಿಮರ್ಶೆಗಳೊಂದಿಗೆ ಅವರು ಏಕ್ತಾ ಬದುಕ್ತಿರುವಂತಹ ಒಂದು ವ್ಯಕ್ತಿತ್ವ. ಒಂದು ಇಡೀ ಕುಟುಂಬ, ಅವರ ತಾಯಿಯಾಗ್ಲಿ ಅಜ್ಜಿಯಾಗ್ಲಿ ಅವರನ್ನು ಈ ರೀತಿಯಲ್ಲಿ ತೀವ್ರವಾಗಿ ಎದುರಿಸಿದಾಗಲೇ ಅಪ್ಪನ ಒತ್ತಾಸೆಯೊಂದಿಗೆ ಅವರು ಮುನ್ನಡೆದು ಇಂದು ಈ ಹಂತಕ್ಕೆ ತಲುಪಿದ್ದಾರೆ. ಹಾಗಾಗಿ ಇದು ಅವರ ಒಂದು ಚಿರಸ್ಮರಣೀಯವಾದಂತಹ ಒಂದು ಗಳಿಗೆ ಅಂತ ನಾವು ಅಂದ್ಕೊಳ್ಬಹುದು. ಮತ್ತೆ ಮಹಿಳೆಯರ ವಿಚಾರವನ್ನು ಅವರು ಹೇಳುವಾಗ ಅದು ಅವರ ಬರಹಕ್ಕಷ್ಟೇ ಸೀಮಿತವಾಗಿರ್ಲಿಲ್ಲ, ಅವರ ವ್ಯಕ್ತಿತ್ವದ ಒಂದು ಕನ್ನಡಿಯೂ ಆಗಿತ್ತು. ವಾಸ್ತವಕ್ಕೆ ಬಂದಾಗ ಕೂಡ ಅವರು ಅದೇ ರೀತಿ ತಮ್ಮ ಕಟುವಾದ ವಿಮರ್ಶೆಗಳಿಂದ ಅದನ್ನು ಬರಿತಾ ಇದ್ರು ಮತ್ತೆ ಹಾಗೆ ಬದುಕ್ತಾ ಇದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಬರಹದಲ್ಲಿ ಒಂದು, ಬದುಕಿನಲ್ಲಿ ಒಂದು ಎನ್ನುವಂತಹ ಲೇಖಕಿ ಅಲ್ಲ banu mushtaq. ಅವರು ಯಾವುದನ್ನು ಬರಿತಾ ಇದ್ರು ಅದನ್ನೇ ಅವರು ಬದುಕ್ತಾ ಕೂಡ ಇದ್ದಾರೆ.
ಓಕೆ, ನಿಮ್ಗೆ ಮತ್ತೊಂದು ಒಂದು ಅಮೂಲ್ಯವಾದ ಬಹಳ ಕ್ಲೋಸ್ ಪ್ರಶ್ನೆ ಕೇಳೋದಾದ್ರೆ, ನೀವು ಅವರ ಜೊತೆಗೆ ಒಂದು ಅಮೂಲ್ಯ ಕ್ಷಣವನ್ನ ನೀವು ನಮ್ ಜೊತೆ ಹಂಚ್ಕೋಬಹುದಾ ಮತ್ತು ಅದನ್ನ ಎಷ್ಟು ಎಷ್ಟು ನಿಮ್ಗೆ ಪ್ರಿಯವಾದನ್ನ ಮತ್ತೆ ಎಷ್ಟು ಲಾಂಗ್ ಟರ್ಮ್ ನೀವು ನೆನಪಿಟ್ಕೊಂಡಿದ್ದೀನಿ ಅನ್ನೋದನ್ನ ಕೇಳ್ಬೋದು.
Banu ಮುಷ್ತಾಕ್ರನ್ನು ನಾನು ಬೆಂಗಳೂರಿನಲ್ಲಿ ಭೇಟಿಯಾದಾಗ ನಾನು ಸಂಪೂರ್ಣವಾಗಿ ಸೋತು ಹೋದದ್ದು ಅವರ ಸರಳತೆಗೆ. ಇನ್ನು ಹಿರಿ ಕಿರಿಯ ಲೇಖಕರು, ಅವರು ಉತ್ತಮ ಲೇಖಕರು ಅಥವಾ ಈಗ ಉದಯೋನ್ಮುಖ ಲೇಖಕರು ಎನ್ನುವಂತಹ ತಾರತಮ್ಯ ಇಲ್ಲದೆ ಎಲ್ಲರನ್ನು ಒಂದು ಒಳಗೊಳ್ಳುವ ಅಥವಾ ಎಲ್ಲರನ್ನು ಸಮಾನವಾಗಿ ಕಾಣುವ, ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅವರು ನಮ್ಮಂತಹ ಕಿರಿಯ ಲೇಖಕರಿಗೆ ನೀಡುವಂತಹ ಸ್ಫೂರ್ತಿ ಅದು ನಮ್ಮ ಹೇಳಿಕೆಗಳಿಗೆ ಮೀರಿದ್ದು ಅಂತ ಹೇಳ್ಬಹುದು. ಯಾಕಂದ್ರೆ ಅದು ಅವರ ದೊಡ್ಡ ಸರಳ ಒಂದು ಸ್ವಭಾವ. ಬಹುಶಃ ಆ ಸರಳತೆ ಅವರನ್ನು ಇಂದು ಜಾಗತಿಕ ಮನ್ನಣೆಗೆ ಈಡು ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಲ್ಲ. ಯಾಕಂದ್ರೆ ಅವರು ಧ್ವನಿ ಇಲ್ಲದವರ ಧ್ವನಿಯಾಗಿ ಇಂದು ಬೂಕರ್ ಪ್ರಶಸ್ತಿಯನ್ನು ಎತ್ತಿದ್ದಾರೆ. ಅದಕ್ಕಾಗಿ ನಾವು ಕನ್ನಡಿಗರು ಅವರಿಗೆ ಯಾವತ್ತೂ ಚಿರಋಣಿಗಳಾಗಿರ್ಬೇಕು. ಮತ್ತು ನನ್ನಂತಹ ಒಬ್ಳು ಉದಯೋನ್ಮುಖ ಅಥವಾ ಈಗ ಪ್ರವರ್ಧಮಾನಕ್ಕೆ ಬರುವಂತಹ ಬರಹಗಾರ್ತಿಗೆ ಅವರ ಈ ಸ್ವಭಾವ ಅಥವಾ ಅವರ ಈ ಆದರ್ಶಗಳು ಯಾವ ರೀತಿಯಲ್ಲಿ ನಮ್ಮನ್ನು ಪ್ರಭಾವಿಸ್ತದೆ ಅಂದ್ರೆ, ಅವರೊಂದಿಗಿನ ಪರಿಚಯ ಮತ್ತು ಅವರೊಂದಿಗಿನ ನಮ್ಮ ಭಾವಗಳು ನಮ್ಮನ್ನು ಈ ಬರಹದ ಲೋಕದಲ್ಲಿ ಇನ್ನಷ್ಟು ಮುಂದೆ ಹೋಗಲು ನಮ್ಮನ್ನು ಪ್ರೇರೇಪಿಸ್ತದೆ.
ಈಗ ನೀವು ಅವರ ಆತ್ಮೀಯರಿದ್ದು ಮಾತಾಡಿದ್ರಿ ಸಾಕಷ್ಟು ಸಲ, ಹಾಗಾಗಿ ಒಂದು ಕೇಳ್ತಾ ಇದೀನಿ, ಅವರ ಮುಂದಿನ ಯೋಜನೆಗಳೇನಾದ್ರೂ ಸ್ವಲ್ಪ ನಿಮಗೆ ಗೊತ್ತಿದೆಯಾ ಅಥವಾ ನಿಮ್ಮ ಮುಂದೆ ಯಾವ್ದಾದ್ರು ಇಂಥದ್ದೇನೋ ಮಾಡಬೇಕು ಸಾಹಿತ್ಯ ಕ್ಷೇತ್ರ ಅಥವಾ ಇನ್ಯಾವ್ದಾದ್ರು ಕ್ಷೇತ್ರಕ್ಕೆ ವಕೀಲಿಕರು ಮಾಡ್ತಿದ್ರೆ ಏನಾದ್ರು ನಿಮಗೆ ಆ ತರದ ಏನಾದ್ರು ಗುಟ್ಟೆ ಏನಾದ್ರು ಹೇಳಿದಾರ ಅವರು?
ಈಗಾಗ್ಲೇ ಹೇಳಿದಾಗೆ ಒಬ್ರು ಸಾಹಿತಿ ಆಗ್ಬೇಕು ಅಂತ ಯಾವತ್ತೂ ಬರೆದವರಲ್ಲ banu mushtaq ಮೇಡಮ್. ಅವರು ತನ್ನೊಳಗಿನ ತುಮುಲಗಳನ್ನು ಹೊರಗೆಡಹಲು ಕಂಡುಕೊಂಡಂತಹ ಒಂದು ಮಾಧ್ಯಮ ಆಗಿತ್ತಷ್ಟೇ ಬರಹ ಎನ್ನುವುದವರಿಗೆ. ಬಹುಶಃ ಅವರ ಇನ್ನು ಮುಂದಿನ ಬರಹಗಳು ಅಥವಾ ಬದುಕು ಕೂಡ ಅದನ್ನೇ ಮುಂದುವರಿಸುವಂತಹ ಅಥವಾ ಸಮಾಜದಲ್ಲಿ ಈ ಒಂದು ದುರಿತ ಕಾಲದಲ್ಲಿ ನಾವಿದ್ದೇವೆ ಇವತ್ತು, ಅಂತಹ ಒಂದು ಕಾಲದಲ್ಲಿ ಶೋಷಿಸಲ್ಪಟ್ಟವರ ಅಥವಾ ದಮನಿತರ ಮತ್ತು ಮಹಿಳೆಯರ ಅಬಲೆಯರ ಧ್ವನಿಯಾಗಿ ಅವರು ತಮ್ಮ ಮುಂದಿನ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ ಸರ್.
ನಿಮ್ಗೊಂದು ಔಟ್ ಆಫ್ ಬಾಕ್ಸ್ ಕ್ವಶನ್ ಕೇಳ್ತೀನಿ.
ಈಗ ಅವರು ನಾವೀಗ ಏನಾದ್ರೂ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು.
ಓಕೆ ಸರ್.
ಮುಸ್ಲಿಂ ಸಮುದಾಯದಲ್ಲಿ ಬರಹಗಾರರು ತುಂಬಾ ಇದೆ, ಬೆಳಕಿಗೆ ಬರುವ ಕಡಿಮೆ.
ಹೌದು.
ನಾನು ಈಗ ಸದ್ಯಕ್ಕೆ ನಾವು ತಕ್ಷಣಕ್ಕೆ ನಿಮ್ಗೆ ಅನ್ಸೋದೇನಂದ್ರೆ ತಾರಾ ಅಬೂಬಕರ್ ಮೇಡಮ್ ಇದ್ರು, ನಾವು ಅವರನ್ನ ದೊಡ್ಡ ಇದಾಗಿ ಗುರುತಿಸ್ತಾ ಇದ್ದು. ಈಗ banu mushtaq ಮೇಡಮ್ ಹಿಂದೆನೂ ಇದ್ರು, ಲಂಕೇಶ್ ಪತ್ರಿಕೆಯ ಬರವಣಿಗೆಯಿಂದಲೂ ಪತ್ರಕರ್ತೆಯಾಗಿ, ನಂತರ ಬರಹಗಾರರಾಗಿಯೂ ಲೇಖಕಿಯಾಗಿ ಅವರನ್ನು ಗುರುತಿಸಿದ್ದೇವೆ. ಅದನ್ನು ಬಿಟ್ರೆ ಅಷ್ಟು ಅವಕಾಶಗಳು ಈ ಸಮುದಾಯದ ಇರುವಂತ ನೀವು ಪ್ರವರ್ಧಮಾನಕ್ಕೆ ಬರ್ತಿರುವ ಉದಯೋನ್ಮುಖರು, ನೀವು ಅದನ್ನ ಯಾವ ರೀತಿ ಹೇಳ್ತೀರಿ, ಅವಕಾಶಗಳು ಇದಾವ ಅಂತ? ಯಾಕಂದ್ರೆ ನಾನೀಗ ಯಾವ್ದೊಂದು ಚರ್ಚೆಯಲ್ಲಿ ಕೇಳಿದಾಗ ಯಾರು ಹೇಳಿದ್ರು, ಒಂದು 500ಕ್ಕಿಂತ 600ಕ್ಕಿಂತ ಅಷ್ಟು ಜನ ಸಮುದಾಯದಲ್ಲಿ ಬರೀತಾ ಇದ್ದಾರೆ, ಬಟ್ ಅವ್ರಿಗೆ ವೇದಿಕೆ ಸಿಗ್ತಾ ಇಲ್ಲ ಅನ್ನೋದು, ಇದು ಸತ್ಯನಾ? ಯಾವ ರೀತಿ ನೀವು ಅದನ್ನು ಗಮನಿಸ್ತೀರಿ?
ತಾರಾ ಅಬೂಬಕ್ಕರ್ ಮತ್ತು banu mushtaq ಮೇಡಮ್ ವಿಷಯಕ್ಕೆ ಬಂದಾಗ ಅವರಿಬ್ರು ಲಂಕೇಶರ ಗರಡಿಯಲ್ಲಿ ಪಳಗಿದಂತವರೇ. ನಾವೀಗ ಮುಸ್ಲಿಂ ಸಮುದಾಯ ಮತ್ತು ಬರಹಗಾರರ ಲೋಕಕ್ಕೆ ಒಮ್ಮೆ ನೋಡಿದಾಗ ಯಾಕೆ ಮುಸ್ಲಿಂ ಬರಹಗಾರ್ತಿಯರು ಲಂಕೇಶರಿಂದ ಪ್ರಭಾವಿಸಲ್ಪಟ್ಟರು ಎನ್ನುವುದು ಅರ್ಥ ಮಾಡಿಕೊಳ್ಳುವಾಗ ಮುಸ್ಲಿಂ ಮಹಿಳೆಯರಲ್ಲಿ ಕೂಡ ಅಂತಹ ಒಂದು ಧೋರಣೆಗಳು ನಮ್ಗೆ ಕಾಣಲಿಕ್ಕೆ ಸಿಗ್ತದೆ. ಅಂದ್ರೆ ನಿಜವಾಗಿ ಇಸ್ಲಾಂ ಧರ್ಮದಲ್ಲಿ ಇರದಂತಹ ಕೆಲವು ಕಟ್ಟುಪಾಡುಗಳು ಮತ್ತು ಸಂಪ್ರದಾಯಗಳನ್ನು ಮೂಲಭೂತವಾದಿಗಳು ಯಾವ ರೀತಿಯಲ್ಲಿ ಅದು ಧರ್ಮದೊಳಗೆ ತಂದ್ರು ಅಂತಂದ್ರೆ ಅದು ಇವತ್ತಿನ ಅಥವಾ ಯಾವತ್ತಿಗೂ ಬರೆಯುವಂತಹ ಹೆಣ್ಣು ಮಕ್ಕಳ ಬದುಕನ್ನು ಬುಡಮೇಲು ಮಾಡುವಂತಹ ಶಕ್ತಿಗಳು ಆ ಮೂಲಭೂತವಾದಿಗಳ ಒಂದು ಪ್ರಕ್ರಿಯೆಗೆ ಇತ್ತು. ಹಾಗೆ ಅಂತಹ ಒಂದು ಕಪಿಮುಷ್ಟಿಯಲ್ಲಿ ನಲುಗಿದಂತಹ ಮುಸ್ಲಿಂ ಬರಹಗಾರರು ಅಥವಾ ಬರಹಗಾರ್ತಿಯರು ಅವರಿಗೆ ಬೇಕಾಗಿರುವಂತಹ ಒಂದು ವೇದಿಕೆಗಳನ್ನು ಕಂಡುಕೊಳ್ಳುವಲ್ಲಿ ಅವರಿಗೂ ಸಾಧ್ಯ ಆಗ್ಲಿಲ್ಲ ಅಥವಾ ವೇದಿಕೆ ಒದಗಿಸ್ಲಿಲ್ಲ ಎನ್ನುವಂತಹ ಸತ್ಯವನ್ನು ನಾವು ಒಪ್ಕೊಳ್ಳೇಬೇಕು. ಆದ್ರೂ ಈಗ ಅಂತಹ ಸಮಸ್ಯೆಗಳು ಅತ್ಯಂತ ಕಡಿಮೆ ಅಥವಾ ತೀರಾ ಇಲ್ಲ ಎನ್ನುವಷ್ಟು ಇದೆ. ಈಗ ಮಹಿಳೆಯರು ಬರಿಬೇಕಾದ್ರೆ ಅಥವಾ ಅವರು ವೇದಿಕೆಗಳಲ್ಲಿ ನಿಂತು ಮಾತಾಡ್ಬೇಕಾದ್ರೆ ಸಮುದಾಯ ಅವರ ಬೆನ್ನಿಗೆ ನಿಲ್ತಾ ಇದೆ. ಅದು ದೊಡ್ಡ ಒಂದು ಆಶಾದಾಯಕವಾದಂತಹ ಪ್ರಕ್ರಿಯೆ. ಮತ್ತು ಇವತ್ತು ಮುಸ್ಲಿಂ ಹೆಣ್ಣು ಮಗಳು ಬರೆಯುವುದನ್ನು ಹಿಂದೆ ಯಾವ ರೀತಿಯಲ್ಲಿ ಅದು ನಾವು banu mushtaq ಮೇಡಮ್ ಅಥವಾ ಸಾರಾ ಅಬೂಬಕರ್ ಮೇಡಮ್ ವಿಷಯಕ್ಕೆ ಬಂದಾಗ ಅವರ ಸಮುದಾಯ ಅಥವಾ ಹೇಳದಿದ್ರೆ ಇಂದು ಅದನ್ನೇ ಒಂದು ಅಭಿಮಾನವಾಗಿ ಕಾಣುವಂತಹ ಒಂದು ಸಮುದಾಯದಲ್ಲಿ ನಾನಿದ್ದೇನೆ ಅಂತ ಎನ್ನುವಂತಹ ಒಂದು ಅಭಿಮಾನ ನನ್ಗೆ ಖಂಡಿತವಾಗಿಯೂ ಇದೆ. ಹಾಗಾಗಿ ಇವತ್ತಿಗೆ ಮುಸ್ಲಿಂ ಲೇಖಕರಿಗೆ ಅಥವಾ ಬರಹಗಾರರಿಗೆ ಅವಕಾಶಗಳು ಇಲ್ಲ ಅಥವಾ ವೇದಿಕೆಗಳು ಅವರಿಗೆ ದೊರಕ್ತಾ ಇಲ್ಲ ಎನ್ನುವಂತಹದನ್ನು ಒಂದು ಅಪವಾದವಾಗಿ ಸ್ವೀಕರಿಸಲು ನಾನು ಸಿದ್ಧಳಿಲ್ಲ.
Thank you madam. ಇದು ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ ವೀಕ್ಷಕರೇ. ಕಾರ್ಯಕ್ರಮಕ್ಕೆ ಬಂದು ನಮ್ಮ banu mushtaq ಮೇಡಮ್ ಅವರ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸಿದ್ದಾರೆ ಶಮೀಮಾ ಕುತ್ತಾರ್ ಅವರೇ. Thank you ನಮ್ಮ ಕಾರ್ಯಕ್ರಮ ಭಾಗವಹಿಸಿ, ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.